ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ದುರ್ಯೋಧನನು ಶಲ್ಯನನ್ನು ಸೇನಾಧಿಪತ್ಯದಲ್ಲಿ ಅಭಿಷೇಕ ಮಾಡಿದುದು, ಕೃಷ್ಣನು ಯುಧಿಷ್ಠಿರನಿಗೆ ಶಲ್ಯನನ್ನು ಎದುರಿಸಿ ಕೊಲ್ಲುವಂತೆ ಹೇಳಿದುದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜ, ಪ್ರತಾಪಶಾಲಿಯಾದ ಮದ್ರರಾಜನು ದುರ್ಯೋಧನನ ಈ ಮಾತನ್ನು ಕೇಳಿ, ದುರ್ಯೋಧನ ಮಹಾರಾಜ, ಓ ಮಹಾಬಾಹು, ಕೇಳು, ರಥಾರೂಢರಾಗಿರುವ ಯಾವ ಕೃಷ್ಣಾರ್ಜುನರನ್ನು ನೀನು ರಥಿಕಾಗ್ರಣಿಗಳೆಂದೆಣಿಸಿ ಹೆದರುತ್ತಿರುವೆಯೋ ಅವರಿಬ್ಬರು ಬಾಹುಬಲದಲ್ಲಿ ನನಗೆ ಯಾವ ವಿಧದಿಂದಲೂ ಸಮಾನರಾಗಲಾರರು. ನಾನು ಕೋಪಗೊಂಡರೆ ದೇವಾಸುರ ಮನುಷ್ಯರೊಡಗೂಡಿದ ಸಮಸ್ತ ಭೂಮಿಯನ್ನಾದರೂ ಏಕಾಕಿಯಾಗಿ ಯುದ್ಧದಲ್ಲಿ ಎದುರಿಸಿ ಹೋರಾಡುವೆನು. ಇನ್ನು ಈ ಪಾಂಡವರನ್ನು ಎದುರಿಸಿ ಯುದ್ಧ ಮಾಡುವುದೇನು ದೊಡ್ಡದು? ನಾನು ಈ ಯುದ್ಧದಲ್ಲಿ ಪಾಂಡವರನ್ನು ಸೋಮಕರನ್ನು ಎದುರಿಸಿ ಜಯಿಸುವೆನು ನೋಡು. ನಾನೇ ಈಗ ನಿನ್ನ ಸೈನ್ಯಕ್ಕೆ ನಿಯಾಮಕನಾಗಿ ನಿಲ್ಲುವೆನು, ನೀನು ಶಂಕಿಸಬೇಡ. ಶತ್ರುಗಳು ಮೀರಿ ಬರಲಾರದ ಅಪೂರ್ವ ವ್ಯೂಹವನ್ನು ನಾನು ಏರ್ಪಡಿಸುವೆನು ನೋಡು. ಓ ರಾಜ, ನಾನು ಈ ದಿನವೇ ಎಲ್ಲ ಪಾಂಚಾಲರನ್ನು ಪಾಂಡವರೊಡನೆ ಸೇರಿಸಿ ಸಂಹರಿಸಿ ಬರುವೆನು. ಹಾಗೆಲ್ಲವೇ ವೀರ ಸ್ವರ್ಗವಾದರೂ ನನಗೆ ಲಭಿಸಲಿ. ಶತ್ರು ಭಯಂಕರನಾಗಿ ರಣರಂಗದಲ್ಲಿ ಸಂಚರಿಸುವ ನನ್ನನ್ನು ಲೋಕವೆಲ್ಲವೂ ನೋಡಲಿ. ಈಗ ಎಲ್ಲ ಪಾಂಡವರೊಡನೆ ಸಾತ್ಯಕಿ ವಾಸು ವಾಸುದೇವ ಪಾಂಚಾಲರು, ಚೈದ್ಯರು, ದ್ರೌಪದಿ ಕುಮಾರರು, ದೃಷ್ಟದ್ಯುಮ್ನನು, ಶಿಖಂಡಿಯು, ಎಲ್ಲ ಪ್ರಭದ್ರಕರು ನನ್ನ ಪರಾಕ್ರಮವನ್ನು, ನನ್ನ ಬಿಲ್ಲಿನ ಶಕ್ತಿಯನ್ನು, ನನ್ನ ಹಸ್ತಲಾಘವವನ್ನು, ಅಸ್ತ್ರವೀರ್ಯವನ್ನು, ನನ್ನ ಬಾಹುಬಲವನ್ನು ನೋಡಲಿ. ನನ್ನ ಭುಜವೀರ್ಯವನ್ನು, ನನ್ನ ಅಸ್ತ್ರವಿದ್ಯಾ ಚತುರತೆಯನ್ನು ಇಲ್ಲಿ ಪಾಂಡವರು ಆಕಾಶದಲ್ಲಿ ಚಾರಣರೊಡಗೂಡಿದ ಸಿದ್ಧರು ನೋಡಲಿ. ಈ ದಿನದಲ್ಲಿ ಪಾಂಡವರು ನನ್ನ ಪರಾಕ್ರಮವನ್ನು ನೋಡಲಿ. ಅದಕ್ಕೆ ಪ್ರತಿಯಾಗಿ ಅವರು ಹಲವು ಸಾಹಸ ಕಾರ್ಯಗಳನ್ನು ಮಾಡುವರು. ಆದರೇನು, ಈ ದಿನವೇ ನಾನು ಪಾಂಡವರ ಸೈನ್ಯಗಳನ್ನೆಲ್ಲ ಚದರಿಸಿ ಓಡಿಸುವೆನು. ಕೌರವರಾಜ, ನಿನಗೆ ಪ್ರಿಯವನ್ನುಂಟು ಮಾಡಿದುದಕ್ಕಾಗಿ ಈ ದಿನ ನಾನು ದ್ರೋಣ ಭೀಷ್ಮ ಕರ್ಣರಿಗಿಂತಲೂ ಅಧಿಕ ಪರಾಕ್ರಮದಿಂದ ಯುದ್ಧರಂಗದಲ್ಲಿ ಸಂಚರಿಸುವೆನು ಎಂದನು. ಧೃತರಾಷ್ಟ್ರ ಮಹಾರಾಜ, ಚಿಂತಾಕುಲನಾಗಿದ್ದ ದುರ್ಯೋಧನನಿಗೆ ಶಲ್ಯನ ಈ ಮಾತುಗಳು ಕಿವಿಗೆ ಬಿದ್ದೊಡನೆ ಉತ್ಸಾಹವು ಹುಟ್ಟಿತು. ಶಾಸ್ತ್ರ ವಿಧಿಗನುಸಾರವಾಗಿ ಮದ್ರರಾಜರನ್ನು ಸೈನ್ಯದ ನಡುವೆ ನಿಲ್ಲಿಸಿ ಸೇನಾಧಿಪತ್ಯದಲ್ಲಿ ಅಭಿಷೇಕ ಮಾಡಿದನು. ಸೈನ್ಯದ ನಾನಾ ಕಡೆಗಳಿಂದ ಸಂತೋಷ ಸಿಂಹನಾದಗಳುಂಟಾದವು. ನಿನ್ನ ಕಡೆಯ ಸೈನ್ಯದಲ್ಲಿ ನಾಲ್ಕು ಬಗೆಯ ವಾದ್ಯಗಳು ಮೊಳಗಿದವು. ಯುದ್ಧ ವೀರರು ಮಹಾರಥಿಕರು ಆದ ಮದ್ರಕರೆಲ್ಲರಿಗೂ ಮಿತಿಮೀರಿದ ಸಂತೋಷ ಉಂಟಾಯಿತು. ಆಗ ಅವರೆಲ್ಲರೂ ಸೇನಾ ಮುಖದಲ್ಲಿ ಪ್ರಕಾಶಿಸುತ್ತಿದ್ದ ಶಲ್ಯನನ್ನು ಕುರಿತು, ಪ್ರಭು, ಜಯಶೀಲನಾಗು, ದೀರ್ಘಾಯುಷ್ಮಂತನಾಗಿದ್ದು ಶತ್ರುಗಳನ್ನು ನಾಶ ಮಾಡು. ನಿನ್ನ ಬಾಹುಬಲದ ಸಹಾಯದಿಂದ ದುರ್ಯೋಧನನು ಅಖಂಡ ಭೂಮಂಡಲವೆಲ್ಲವನ್ನು ಶತ್ರು ಬಾಧೆಯಿಲ್ಲದೆ ನಿರಾತಂಕವಾಗಿ ಆಳುವಂತಾಗಲಿ.
ಅಮರ್ತ್ಯರಾದ ದೇವಾಸುರರಿಂದ ಕೂಡಿದ ಪ್ರಪಂಚಗಳನ್ನೆಲ್ಲ ನೀನು ಯುದ್ಧದಲ್ಲಿ ಜಯಿಸಲು ಶಕ್ತನು. ಹೀಗಿರುವಾಗ ಮರಣ ಸ್ವಭಾವವುಳ್ಳ ಸೃಂಜಯರನ್ನು ಸೋಮಕರನ್ನು ಈಗಿನ ಯುದ್ಧದಲ್ಲಿ ಜಯಿಸಿ ಜಯಶಾಲಿಯಾಗುವುದರಲ್ಲಿ ಸಂದೇಹವೇನಿದೆ ಎಂದು ಸ್ತುತಿಸಿದರು. ಆಗ ಶಲ್ಯನಿಗೆ ಭೀರು ಜನಗಳಿಗೆ ದುರ್ಲಭವಾದ ವೀರ್ಯೋತ್ಸಾಹವು ಹುಟ್ಟಿತು. ಶಲ್ಯನು ಅಭಿಷಿಕ್ತನಾದೊಡನೆಯೇ ಆ ಯುದ್ಧಭೂಮಿಯಲ್ಲಿ ನಿಮ್ಮ ಕಡೆಯ ಸೈನಿಕರೆಲ್ಲರಿಗೂ ಕರ್ಣನ ಮರಣದಿಂದುಂಟಾದ ವ್ಯಸನವೇ ಮರೆತು ಹೋದಂತಾಯಿತು. ಇದರಿಂದ ಅವರಿಗೆ ಮನೋಧೈರ್ಯವು ಉತ್ಸಾಹವು ಹುಟ್ಟಿ ಇನ್ನು ಪಾಂಡವರು ಮದ್ರರಾಜನ ಕೈಗೆ ಸಿಕ್ಕಿ ಹತರಾದಂತೆಯೇ ಎಂದು ಭಾವಿಸಿದರು. ಓ ಭರತ ಕುಲೋತ್ತಮ, ಒಡನೆಯೇ ಆ ನಮ್ಮ ಸೈನ್ಯವೆಲ್ಲ ಮಹಾಸಂತೋಷಗೊಂಡು ಆ ರಾತ್ರಿ ಆನಂದದಿಂದ ಸುಖವಾಗಿ ಮಲಗಿತು. ಬದಲಾಗಿ ಯುಧಿಷ್ಠಿರನು ನಮ್ಮ ಸೈನ್ಯದಲ್ಲಿ ನಡೆದ ಆ ಸಂತೋಷ ಧ್ವನಿಯನ್ನು ಕೇಳಿದೊಡನೆ ಎಲ್ಲ ಕ್ಷತ್ರಿಯರು ನೋಡುತ್ತಿರುವಂತೆಯೇ ವೃಷ್ಣಿಕುಲ ಜಾತನಾದ ಕೃಷ್ಣನನ್ನು ಕುರಿತು, ಮಾಧವ, ಅಸ್ತ್ರವಿದ್ಯಾ ನಿಪುಣನಾದ ಶಲ್ಯನನ್ನು ದುರ್ಯೋಧನನು ಸೈನ್ಯಾಧಿಪತಿಯನ್ನಾಗಿ ಮಾಡಿದಂತಿದೆ. ಇನ್ನು ಈ ವಿಚಾರವಾಗಿ ಮುಂದೇನು ಮಾಡಬೇಕೋ ಅದನ್ನು ಹಿಂದೆ ಮಾಡಿದಂತೆ ನೀನೇ ಆಲೋಚಿಸಿ ಉಚಿತ ರೀತಿಯಲ್ಲಿ ಮಾಡಬೇಕು. ನೀನೇ ನಮಗೆ ನಾಯಕನು, ನೀನೇ ನಮಗೆ ರಕ್ಷಕನು. ಮುಂದೆ ಮಾಡಬೇಕಾದ ಕೆಲಸಗಳನ್ನು ನಿರ್ಣಯಿಸಬೇಕು ಎಂದನು. ಓ ಮಹಾರಾಜ, ಆಗ ಕೃಷ್ಣನು ಯುಧಿಷ್ಠಿರನನ್ನು ಕುರಿತು, ಓ ಭರತ ಕುಲೋತ್ತಮ, ನನಗೆ ಕೃತವರ್ಮನ ಪ್ರಭಾವವು ಸ್ವಭಾವವು ಚೆನ್ನಾಗಿ ತಿಳಿದಿರುವುದು. ಅವನು ಮಹಾಬಲವೀರ್ಯಗಳುಳ್ಳವನು, ಅಧಿಕ ತೇಜಸ್ವಿ, ಕಾರ್ಯಸಮರ್ಥನು, ವಿಚಿತ್ರ ರೀತಿಯಲ್ಲಿ ಯುದ್ಧ ಮಾಡಬಲ್ಲವನು, ಹಸ್ತಲಾಘವವುಳ್ಳವನು. ಆ ಶಲ್ಯನು ಭೀಷ್ಮ ದ್ರೋಣ ಕರ್ಣರಿಗೆ ಸಮಾನನೇ, ಅಥವಾ ಅವರಿಗಿಂತಲೂ ಒಂದು ಕೈ ಮೇಲೆಂದೇ ನನ್ನ ಭಾವನೆ. ರಾಜ, ನಾನು ಆಲೋಚಿಸಿ ನೋಡಿದುದರಲ್ಲಿ ಈಗ ನಮ್ಮಲ್ಲಿ ಆ ಮದ್ರರಾಜನಿಗೆ ಸಮನಾಗಿ ಸಮವಾಗಿ ಯುದ್ಧ ಮಾಡುವ ಬೇರೆ ವೀರರನ್ನು ಕಾಣಲಿಲ್ಲ. ಆತನು ಬಲದಲ್ಲಿ ಭೀಮಾರ್ಜುನ ಸಾತ್ಯಕಿ ದೃಷ್ಟದ್ಯುಮ್ನ ಶಿಖಂಡಿಗಳೆಲ್ಲರನ್ನೂ ಮೀರಿದವನು. ಸಿಂಹ ಪರಾಕ್ರಮದಿಂದಲೂ ಆನೆಯಂತೆ ದೇಹಶಕ್ತಿಯಿಂದಲೂ ಕೂಡಿದ ಆ ಮದ್ರರಾಜನು ಪ್ರಳಯ ಕಾಲದಲ್ಲಿ ಕೋಪಗೊಂಡ ಯಮನು ಪ್ರಾಣಿಗಳ ನಡುವೆ ಸಂಚರಿಸುವಂತೆ ಯುದ್ಧರಂಗದಲ್ಲಿ ಮಹಾಭಯಂಕರನಾಗಿ ಸಂಚರಿಸುವನು. ಓ ಪುರುಷ ಶ್ರೇಷ್ಠ, ವ್ಯಾಘ್ರ ಸಮಾನ ಬಲವುಳ್ಳ ನೀನೊಬ್ಬನು ಹೊರತು ಅವನನ್ನು ಎದುರಿಸಿ ಯುದ್ಧ ಮಾಡಬಲ್ಲವನು ಯಾವನನ್ನು ನಾನು ಕಾಣಲಿಲ್ಲ. ಓ ಕುರುನಂದನ, ಯುದ್ಧದಲ್ಲಿ ಕೋಪಗೊಂಡ ಮದ್ರರಾಜನನ್ನು ಕೊಲ್ಲಲು ಈ ಪ್ರಪಂಚದಲ್ಲಿ ನಿನ್ನ ಹೊರತು ಅದಕ್ಕೆ ಸಮರ್ಥನಾದವನು ಬೇರೊಬ್ಬನೂ ಇಲ್ಲ. ಆದುದರಿಂದ ಇದುವರೆಗೂ ದಿನ ತಪ್ಪದೆ ಯುದ್ಧ ಮಾಡುತ್ತಾ ನಿನ್ನ ಸೈನ್ಯವನ್ನೆಲ್ಲ ಕಲಗಿಸುತ್ತಿದ್ದ ಆ ಶಲ್ಯನನ್ನು ಈಗ ನೀನೇ ಎದುರಿಸಿ ಹಿಂದೆ ದೇವೇಂದ್ರನು ಶಂಬರನನ್ನು ಹೇಗೋ ಹಾಗೆ ಅವನನ್ನು ಸಂಹರಿಸಬೇಕು.
ಕರ್ಣನಿಂದಾಚೆಗೆ ದುರ್ಯೋಧನನು ಶಲ್ಯನನ್ನೇ ಬಲವಾಗಿ ಆದರಿಸಿ ಗೌರವಿಸಿರುವನು. ಯುದ್ಧದಲ್ಲಿ ಆ ಮದ್ರರಾಜನನ್ನು ಕೊಂದಲ್ಲದೆ ನಿನಗೆ ಜಯವು ಕೈಗೂಡದು. ಆತನನ್ನು ಸಂಹರಿಸಿದರೆ ದುರ್ಯೋಧನನ ಸೈನ್ಯವೆಲ್ಲವನ್ನೂ ಕೊಂದಂತೆಯೇ. ಕುಂತಿನಂದನ, ನನ್ನ ಮಾತನ್ನು ಕೇಳಿ ಮದ್ರರಾಜನನ್ನು ಯುದ್ಧದಲ್ಲಿ ಎದುರಿಸು. ದೇವೇಂದ್ರನು ನಮುಚಿಯನ್ನು ಕೊಂದಂತೆ ನೀನು ಆ ಶಲ್ಯನನ್ನು ಸಂಹರಿಸು. ಆತನು ನಿನಗೆ ಮಾವನೆಂದು ಅವನ ವಿಷಯದಲ್ಲಿ ನೀನು ದಯಾ ದಾಕ್ಷಿಣ್ಯಗಳನ್ನಿಡಬೇಡ. ಕ್ಷತ್ರಿಯ ಧರ್ಮವನ್ನು ಅನುಸರಿಸಿ ಆ ಶಲ್ಯನನ್ನು ವಧಿಸು. ಭೀಷ್ಮ ದ್ರೋಣರೆಂಬ ಮಹಾಸಮುದ್ರವನ್ನು, ಕರ್ಣನೆಂಬ ಅಗಾಧವಾದ ಮಡುವನ್ನು ದಾಟಿ ಬಂದ ನೀನು ಈಗ ದಾಕ್ಷಿಣ್ಯಕ್ಕೊಳಪಟ್ಟು ಆ ಶಲ್ಯವೆಂಬ ಗೋಷ್ಪದದಲ್ಲಿ, ಅಂದರೆ ಹಸುವಿನ ಹೆಜ್ಜೆಯಷ್ಟಿರುವ ಹಳ್ಳದಲ್ಲಿ ನಿನ್ನ ಎಲ್ಲ ಪರಿವಾರಗಳೊಡನೆ ಮುಳುಗಿ ಹೋಗದಿರು. ನಿನ್ನ ತಪೋ ಬಲವನ್ನು, ಕ್ಷತ್ರಿಯ ಬಲವನ್ನು ಯುದ್ಧದಲ್ಲಿ ಸಂಪೂರ್ಣವಾಗಿ ತೋರಿಸಿ ಆ ಮಹಾರಥನನ್ನು ಸಂಹರಿಸು ಎಂದನು. ಕೃಷ್ಣನು ಹೀಗೆ ಹೇಳಿದ ಮೇಲೆ ಧರ್ಮರಾಜನು ಇತರ ಪಾಂಡವರಿಂದ ಪೂಜಿತನಾಗಿ ಸಾಯಂಕಾಲದಲ್ಲಿ ತನ್ನ ಬಿಡಾರವನ್ನು ಸೇರಿದನು. ಆಮೇಲೆ ಅವನು ತನ್ನ ಸಹೋದರರನ್ನು, ಪಾಂಚಾಲರನ್ನು, ಸೋಮಕರನ್ನು ಕಳುಹಿಸಿಬಿಟ್ಟು ಆ ರಾತ್ರಿಯೆಲ್ಲ ನಿಶ್ಚಿಂತನಾಗಿ ಆನೆಯಂತೆ ಸುಖವಾಗಿ ಮಲಗಿದ್ದನು. ಆ ರಾತ್ರಿ ಪಾಂಚಾಲರು ಪಾಂಡವರು ಕರ್ಣನ ಮರಣಕ್ಕಾಗಿ ಸಂತೋಷಗೊಂಡು ಸುಖವಾಗಿ ಮಲಗಿದರು. ಹಾಗೆಯೇ ಪಾಂಡವರ ಸೈನ್ಯವೆಲ್ಲವೂ ಸೂತಪುತ್ರನ ಮರಣದಿಂದ ಉಂಟಾದ ಹರ್ಷದಿಂದ ನಿಶ್ಚಿಂತವಾಗಿ ನಿದ್ರಿಸಿತು. ಇದು ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.